ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಐತಿಹಾಸಿಕ ಧಾರ್ಮಿಕ ಪರಂಪರೆಯುಳ್ಳ ಮುನವಳ್ಳಿ ಪಟ್ಟಣದಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡಲಾಗಿದೆ. ಮುನವಳ್ಳಿ ಪಟ್ಟಣದಲ್ಲಿ ಬಸವೇಶ್ವರ ಭವ್ಯ ಮೂರ್ತಿ ಅನಾವರಣ ಮಾಡಲಾಗಿದೆ. ಮುನವಳ್ಳಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಇಂದು ವಿಶ್ವಗುರು ಬಸವಣ್ಣನವರ ಮೂರ್ತಿಯನ್ನ ಮುನವಳ್ಳಿಯ ನಡೆದಾಡುವ ದೇವರೆಂದು ಪ್ರಖ್ಯಾತಿ ಹೊಂದಿದ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಮೂರ್ತಿಯನ್ನ ಅನಾವರಣ ಮಾಡಿದರು. ಈ ಸಂದರ್ಭದಲ್ಲಿ ಪೂಜ್ಯರು, ಮುನವಳ್ಳಿಯ ಹಿರಿಯ ಮುಖಂಡರು ಆದ ಪಂಚನಗೌಡ ದ್ಯಾಮನಗೌಡರು, ಪುರಸಭೆ ಅಧ್ಯಕ್ಷರು ಆದ ಸಿಬಿ ಬಾಳಿ, ಪುರಸಭೆಯ ಸದಸ್ಯರು ಆದ ಸುಭಾಷ್ ಗೌಡ್ರು, ಶ್ರೀಕಾಂತ್ ಮಲಗೌಡ್ರು, ಗುರುಶಾಂತ ಚಂದ್ರಗಿ, ಕಲ್ಲಪ್ಪ ನಾಲ್ವಡಿ ಸೇರಿ ಮತ್ತಿತರರು ಭಾಗಿಯಾಗಿದ್ದರು.
ಅದ್ರ ಬಗ್ಗೆ ನಿಮ್ಗೆ ಅಭಿಪ್ರಾಯ?
ಭಾಳ ಖುಷಿ ಆಗ್ತದೆ. ಎಲ್ಲ ಯುವಕರು ಕೂಡಿ ಬಸವಣ್ಣವರ ಸರ್ಕಲ್ನ ಮತ್ತು ಅದು ವಿಶೇಷವಾಗಿ ಮೂರ್ತಿಯನ್ನು ಅನಾವರಣ ಮಾಡಿಸಿದಾರಲ್ಲ, ಇದು ಇಡೀ ಮುನ್ವಳಿಗೆ ಅಷ್ಟೇ ಅಲ್ಲ, ಇಡೀ ಒಂದು ಸವದತ್ತಿ ತಾಲೂಕಿಗೆ ಒಂದು ಗೌರವ ತರುವಂಥ ಕೆಲಸ ಇವತ್ತು. ಯಾಕಂದರೆ ಬಸವಣ್ಣವ್ರದ್ದು ಮೂರ್ತಿ ಮಾಡೋದ್ರಿಂದ ಸಾಕಷ್ಟು ಅವ್ರ ಕೊಡುಗೆ ಇದೆ ಇವತ್ತು. ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೇ ಇವತ್ತು ಬಸವಣ್ಣ. ಇವತ್ತು ಹೇಳಿನಲ್ಲ, ನಾನು ಮೊದಲೇ ಮಾತಾಡಿಬಿಟ್ಟೆನೆ, ಇವತ್ತು ಎಲ್ಲರನ್ನೂ ಸಮಾನಾಗಿ ಕಂಡು ನುಡಿದಂತೆ ನಡೆದಂಥ ಮಹಾಮಹಿಮಾಶಾಲಿ ಯಾರಾದರೆ ಅದು ಮಹಾತ್ಮ ಬಸವಣ್ಣವರು ಅನ್ನೋದು ಕೂಡ ಯಾರು ಕೂಡ ಮರಿಬಾರ್ದು.
ಯಾವುದೇ ಸರ್ಕಲ್ಗೂ ಯಾರು ತಮ್ಮ ಸ್ವಂತ ಜಾಗ ಕೊಡಂಗಿಲ್ಲ. ಆದ್ರೂ ಬಟ್ ಇವರು ಮಲಗೋಡ್ರವರು ತಮ್ಮ ಸ್ವಂತ ಜಾಗದಲ್ಲಿ ಅವರು ಬಸವೇಶ್ವರ ಸರ್ಕಲ್ ಮಾಡಿದ್ದಾರೆ. ಆದ್ರದ ಅವರ ಅನುದಾನಿಗಳದ್ದು ಏನಂತ ಹೇಳ್ತಾರೆ?
ಅವ್ರಿಗೆ ಧನ್ಯವಾದಗಳು ಹೇಳ್ತೇವೆ ನಾವು. ಯಾಕಂದರೆ ಇದು ಎಲ್ಲರಲ್ಲಿ ಕೂಡ ಈ ದಾನ ಗುಣ ಬರೋದಿಲ್ಲ ಇವತ್ತು. ಯಾಕಂದರೆ ಅವರು ಈ ಬಸವೇಶ್ವರ ಸರ್ಕಲ್ಗೆ ಅಷ್ಟೇ ಅಲ್ಲ, ಜೊತೆಗೆ ಅವ್ರು ಕೊಟ್ಟಿದ್ದು ಸ್ಮಶಾನಕ್ಕೂ ಕೂಡ, ಇವತ್ತು ಮುನವಳ್ಳಿಗೆ ಸ್ಮಶಾನಕ್ಕೂ ಕೂಡ ಅವ್ರು ಜಾಗ ಕೊಟ್ಟಾರಲ್ಲ, ಇದು ಭಾಳ ದೊಡ್ಡದು.